ಪಾರ್ಲಿಮೆಂಟು, ರಾಜ್ಯಪಾಲ, ಮುಖ್ಯಮಂತ್ರಿ ಇದ್ಯಾವುದೂ ಅವರಿಗೆ ಮುಖ್ಯವೇ ಅಲ್ಲ. ಅದನ್ನೆಲ್ಲವನ್ನೂ ಬದಲಾಯಿಸಬೇಕು ಅನ್ನೋದು ಅವರ ಒಳ ಅಜೆಂಡಾ ಮತ್ತು ವಿರೋಧ ಪಕ್ಷವೇ ಇಲ್ದಂಗೆ ಮಾಡಬೇಕು ಅನ್ನೋದು ಅವರ ಉದ್ದೇಶ. ಮದ್ರಾಸ್ ರೆಜಿಮೆಂಟ್ ಇದೆ, ಮರಾಠ ರೆಜಿಮೆಂಟ್ ಇದೆ, ಉತ್ತರದ ಯಾವ್ಯಾವುದೋ ರಾಜ್ಯಗಳ ರೆಜಿಮೆಂಟ್ ಎಲ್ಲ ಇದೆ. ಅವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾವೆ, ಏನೇ ಬೇರೆ ಬೇರೆಯಾಗಿ ಕೆಲಸ ಮಾಡ್ತಾ ಇದ್ದಾವೆ ಅಂತಲ್ಲ. ಆದರೆ ಕನ್ನಡಿಗರದು ರೆಜಿಮೆಂಟ್ ಅಂತ ಇಲ್ಲ. ಇವು ಇಲ್ಲಿ ಸಮಾನತೆ ಇಲ್ಲ, ಅಸಮಾನತೆ ಅನ್ನುವಂಥದ್ದು ತಾಂಡವಾಡ್ತಾ ಇದೆ. ಇವತ್ತಿನ ನಮ್ಮ ಆಡಳಿತದ ಸ್ವರೂಪ ಇದೆಯಲ್ಲ, ವಿಧಾನಸಭೆ, ವಿಧಾನ ಪರಿಷತ್ತು, ಪಾರ್ಲಿಮೆಂಟು, ರಾಜ್ಯಪಾಲ, ಮುಖ್ಯಮಂತ್ರಿ ಇದ್ಯಾವುದೂ ಅವರಿಗೆ ಮುಖ್ಯವೇ ಅಲ್ಲ. ಅದನ್ನೆಲ್ಲವನ್ನೂ ಬದಲಾಯಿಸಬೇಕು ಅನ್ನೋದು ಅವರ ಒಳ agenda. Hidden agenda, hidden agenda ಅಂತ ನಾವು ಸುಮ್ಮನೆ ಮಾತಾಡ್ತಿರ್ತೀವಿ. ಆದರೆ ಯಾವುದು ಆ ಹಿಡನ್ ಅಜೆಂಡಾ ಅನ್ನೋದ್ರ ಬಗ್ಗೆ ಯಾರು ಸ್ಪಷ್ಟವಾಗಿ ಹೇಳ್ತಾ ಇಲ್ದಲೇ ಇರೋದ್ರಿಂದ ನಮ್ಮ ಜನಕ್ಕೆ ಅದು ಅರ್ಥ ಆಗ್ತಾ ಇಲ್ಲ. ನಾವು ಜನಗಳಿಗೆ ಅದನ್ನು ತಿಳಿಸಿ ಹೇಳಬೇಕಾಗಿದೆ. ರಾಜ್ಯ ಮತ್ತು ಕೇಂದ್ರದ ನಡುವೆ ಏನು ನಾವು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದೀವಿ. ನ್ಯಾಯಮೂರ್ತಿಗಳು ಕೂಡ ಹೇಳಿದರು, ನಮ್ಮ ಕಾಲದ ದಾರ್ಶನಿಕ ಮತ್ತು ಮಹಾಕವಿ ಕುವೆಂಪು ನೇರವಾಗಿ ಹೇಳಿದ್ದಾರೆ, ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನೋದು ನಮ್ಮ ಕನ್ನಡಿಗರ ನಿಲುವು. ಈ ನಿಲುವಿನಿಂದ ನಾವು ಒಂದು ಇಂಚು ಆಚೆ ಈಚೆ ಸರಿದಿಲ್ಲ ಇಲ್ಲಿವರೆಗೆ. ಅದನ್ನೇ ನಾವು ಎಷ್ಟೋ ಕಾಲದಿಂದ ಫಾಲೋ ಮಾಡ್ತಾ ಬಂದಿದ್ದೀವಿ. ಆದರೆ ಅವ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ. ನಮ್ಮ ಶಕ್ತಿಯನ್ನು ಕುಂದಿಸೋದಕ್ಕೆ, ನಮ್ಮನ್ನು ಅಸಹಾಯಕರನ್ನಾಗಿ ಮಾಡೋದಕ್ಕೆ, ನಮ್ಮನ್ನು ದುರ್ಬಲಗೊಳಿಸೋದಕ್ಕೆ ಇದು ಅವರು ಅನೇಕ ಕಾರ್ಯತಂತ್ರಗಳನ್ನು ರೂಪಿಸ್ತಾ ಇದ್ದಾರೆ. ಅದರಲ್ಲಿ ರಾಜ್ಯಪಾಲರ ದುರ್ಬಳಕೆಯೂ ಒಂದು, ಇತ್ತೀಚೆಗೆ ಅದು ನಡೀತಾ ಇರೋದನ್ನ ನಾವು ನೋಡಿದ್ದೀವಿ. ಮತ್ತು ವಿರೋಧ ಪಕ್ಷವೇ ಇಲ್ದಂಗೆ ಮಾಡಬೇಕು ಅನ್ನೋದು ಅವರ ಉದ್ದೇಶ. ಅದು ಕಳೆದ ಹತ್ತು ವರ್ಷಗಳಲ್ಲಿ ವಿರೋಧ ಪಕ್ಷ ಇಲ್ದಲೇ ಇರೋದಿತ್ತಲ್ಲ, ಅವ್ರಿಗೆ ಎಂಥ ಒಂದು ಭೋಜನ ಅದು ಅಂತಂದರೆ ಸವಿಯಾಗಿತ್ತದು. ಇವತ್ತು ನಮ್ಮ ದೇಶದ ಜನ ಅಲ್ಪ ಸ್ವಲ್ಪನಾದರೂ ಪ್ರಜ್ಞಾವಂತರಾಗಿ ಒಂದು ವಿರೋಧ ಪಕ್ಷವನ್ನಲ್ಲಿ ಇಟ್ಟಿರೋದು ನಮಗೆ ಈ ದೇಶದ ಮತದಾರ ಪ್ರಭುಗಳ ಬಗ್ಗೆ ಭರವಸೆಯನ್ನು ತಂದಿದೆ. ಹಾಗಾಗಿ ಈ ಯಾವುದೇ ವ್ಯವಸ್ಥೆ, ಆದರ್ಶದ ಸ್ಥಿತಿ ಇದೆಯಲ್ಲ, ಈ ಆದರ್ಶದ ಸ್ಥಿತಿಯನ್ನು ಅವರು ಅಕ್ಸೆಪ್ಟ್ ಮಾಡೋದಿಲ್ಲ. ಇದು ನಾವು ನಮ್ಮ ಜನಕ್ಕೆ ಸರಿಯಾಗಿ ತಿಳಿಸ್ತಾ ಇಲ್ಲ. ಮತ್ತು ಅವರು ಈಗ ಅಧಿಕಾರದಲ್ಲಿದ್ದಾರೆ, ಕಳೆದ ಹತ್ತನ್ನ ಹನ್ನೊಂದು ವರ್ಷದಿಂದ ಅಧಿಕಾರದಲ್ಲಿದ್ದಾರೆ ಅಂತಂದ್ರೂ ಅದು ತಪ್ಪು. ಈ ದೇಶವನ್ನು ಎರಡು ಸಾವಿರ ವರ್ಷಗಳಿಂದ ಆಳ್ತಾ ಇದ್ದಾರೆ. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಈಚೆಗೆ ಅವರಿಗೆ ಅಧಿಕಾರ ಇರಲಿಲ್ಲ. ಎಪ್ಪತ್ತೈದು ವರ್ಷಗಳಿಂದ ಅದಕ್ಕೆ ಅವರು ಆ ತಹತಹದೊಳಗಡೆ ದೇವರು, ಧರ್ಮ, ಜಾತಿ, ಸಂಪ್ರದಾಯ ಇವೆಲ್ಲವನ್ನು ಪ್ರಜೆಗಳ, ಜನಗಳ, ಮುಗ್ಧ ಜನರ ಮುಂದೆ ಇಟ್ಟು ಓಟ್ಗಳನ್ನು ಅವರು ಪಡೆದರು. ಸೊ ಹೀಗಾಗಿ ನಾವು ಇದನ್ನೆಲ್ಲ ಗಮನಿಸಿದಾಗ ಇವರು ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದ್ದಾರೋ, ನೀವು ಇಡೀ ಎರಡು ಸಾವಿರ ವರ್ಷದ ಇತಿಹಾಸವನ್ನು ಗಮನಿಸಿ, ಪುರೋಹಿತಶಾಹಿ ವರ್ಗದ ಕೈಗೆ ಅಧಿಕಾರ ಬಂದಾಗಲೆಲ್ಲ ಈ ದೇಶ ಹಿಂದುಳಿದಿದೆ, ದುರಾಕ್ರಮಣಗಳಿಗೆ, ವಿದೇಶಿಯರ ಆಕ್ರಮಣಗಳಿಗೆ ಒಳಗಾಗಿದೆ.
ಮತ್ತು ಇವತ್ತು ಅವ್ರ ಕೈಲಿ ಅಧಿಕಾರ ಇರೋದ್ರಿಂದ ಅದರ ಅಪಾಯ ತಪ್ಪಿದ್ದಲ್ಲ. ಇದನ್ನು ಹೇಳಿದ್ರೆ ನಾವು ಯಾವುದೋ ಜಾತಿ ವಿರುದ್ಧ ಮಾತಾಡ್ತಾ ಇದ್ದೀವಿ, ಹಾಗೆ ಯಾರು ದಯವಿಟ್ಟು ಭಾವಿಸಬೇಡಿ. ಭಾರತೀಯರ ಸಮಗ್ರತೆ ಇದೆಯಲ್ಲ, ಭಾರತೀಯರ ಆತ್ಮವಿಶ್ವಾಸ, ಆತ್ಮಗೌರವ, ಇದು ಬಹಳ ಮುಖ್ಯ. ನನಗೆ ಅನಂತಮೂರ್ತಿಯವರು ಎಲ್ಲೋ ಬರೆದದ್ದು, ಯಾವಾಗಲೋ ಓದಿದ್ದು ಒಂದು ನೆನಪಿದೆ. ನೋಡಿ, ಕರ್ನಾಟಕದಲ್ಲಿ ಏನಾಗಿದೆ, ನೀವು ನಮ್ಮ ಮಿಲಿಟ್ರಿಗೆ ಸಂಬಂಧಪಟ್ಟ ಹಾಗೆ ಮದ್ರಾಸ್ ರೆಜಿಮೆಂಟ್ ಇದೆ, ಮರಾಠ ರೆಜಿಮೆಂಟ್ ಇದೆ, ಉತ್ತರದ ಯಾವ್ಯಾವುದೋ ರಾಜ್ಯಗಳ ರೆಜಿಮೆಂಟ್ ಎಲ್ಲ ಇದೆ. ಅವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾವೆ, ಏನೇ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಾವೆ ಅಂತಲ್ಲ. ಆದರೆ ಕನ್ನಡಿಗರದು ರೆಜಿಮೆಂಟ್ ಅಂತ ಇಲ್ಲ. ಅದ್ರ ಬಗ್ಗೆ ಅವರು ಎಲ್ಲೋ ಬರೆದಿದ್ದಾರೆ, ನಾನು ಎಲ್ಲಿ ಅಂತ ಮರೆತು ಬಿಟ್ಟಿದ್ದೀನಿ, ಈಗ ಅದು ನೆನಪಾಯಿತು. ನೋಡಿ, ಒಂದು ಅಕಸ್ಮಾತ್ ನಾಳೆ ಯಾವುದಾದ್ರೂ ನಮ್ಮ ರಾಜ್ಯ ಮತ್ತು ಕೇಂದ್ರ ಅಥವಾ ಬೇರೆ ರಾಜ್ಯಗಳ ಜೊತೆಯಲ್ಲಿ ಏನಾದರೂ ಒಂದು ಸಂಘರ್ಷ ಏರ್ಪಾಟಾಗ್ಬಿಟ್ರೆ ನಮ್ಮನ್ನು ಕಾಪಾಡೋರು ಯಾರು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ನಮ್ಮ ನಮ್ಮದೇ ಆದ ಈಗ ಇದಾರೆ ಸೈನಿಕರು, ನಮ್ಮವ್ರು ಭಾಳ ಜನ ಸೈನಿಕರು ಇರ್ತಾರೆ, ಆದ್ರೆ ಅವರು ಒಂದು ಗುಂಪಾಗಿ ಬರೋದಕ್ಕೆ ಸಾಧ್ಯವಾ? ಇದು ಬಹಳ ಮುಂದಿನ ಯೋಚನೆ. ಈ ಯೋಚನೆಯನ್ನು ನಾವು ಮಾಡುವ ಅಗತ್ಯವೂ ಕೂಡ ನನಗೇನಿಲ್ಲ. ಆದರೆ ಸುಮ್ಮನೆ ಒಂದು ಸಣ್ಣ ಅನುಮಾನವನ್ನು ನನ್ನ ಮನಸ್ಸಿನಲ್ಲಿರೋದನ್ನ ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀನಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಯಾವಾಗಲೂ ಸೌಹಾರ್ದಯುತವಾಗಿರಬೇಕು. ಹಂಚಿಕೆ ಆಗೋದು ಹದಿನೈದು ಪರ್ಸೆಂಟ್ ಅಂತ ಹೇಳಿದ್ರು ನಾಗಮೋಹನ್ ದಾಸ್ ಅವರು. ಒಂದು ರೂಪಾಯಿ ಕೊಟ್ಟರೆ ನಮ್ಗೆ ಸಿಗೋದು ವಾಪಸ್ಸು ಹದಿನೈದು ಪೈಸಾ ಅಂತ. ಹಂಗಾಗಬಾರ್ದು. ರಾಜ್ಯಕ್ಕೂ ಕೂಡ ಅದರ ಅರ್ಧ ಭಾಗ ಸಿಗಬೇಕು, ಮುನ್ ಇನ್ನರ್ಧ ಭಾಗ ಕೇಂದ್ರವನ್ನು ಪಡ್ಕೊಂಡು ಬೇರೆ ಬೇರೆ ರಾಜ್ಯಗಳನ್ನು, ಕರ್ನಾಟಕವನ್ನು, ಹೀಗೆ ಎಲ್ಲವನ್ನು ಉದ್ಧರಿಸಬೇಕಾದ, ಪ್ರಗತಿಯ ಕಡೆಗೆ ಕೊಂಡೊಯ್ ಕೊಂಡೊಯ್ಯಬೇಕಾದಂಥ ಒಂದು ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ರಾಜ್ಯದಿಂದ ಯಾವ್ಯಾವ ರಾಜ್ಯಗಳಿಂದ ಎಷ್ಟು ತೆರಿಗೆ ಹಣ ಹೋಗಿರುತ್ತೋ ಅದರ ಶೇಕಡ ಐವತ್ತು ಭಾಗವನ್ನು ಅವರು ವಾಪಸ್ಸು ಅದೇ ರಾಜ್ಯಗಳಿಗೆ ಕೊಟ್ಟಾಗ ಎಲ್ಲರೂ ಚೆನ್ನಾಗಿರ್ತಾರೆ. ಅಧಿಕಾರ ವಿಕೇಂದ್ರೀಕರಣ ಅನ್ನೋದೇ ಅಧಿಕಾರ ಮತ್ತು ಸಂಪತ್ತಿನ ಸಮಾನ ಹಂಚಿಕೆ. ನಮ್ಮ ದೇಶದಲ್ಲಿ ಅದೊಂದು ಬಹಳ ದೊಡ್ಡ ಕನಸು. ಸ್ಥಾನಮಾನಗಳ ಸಮಾನ ಹಂಚಿಕೆ ಇಲ್ಲ, ಆರ್ಥಿಕ ಸಮಾನ ಹಂಚಿಕೆ ಇಲ್ಲ, ಮತ್ತು ಯಾವುದೇ ರೀತಿಯಾದಂಥ ಸಾಮಾಜಿಕ ಸ್ಥಾನಮಾನಗಳು ಇವೆಲ್ಲ ಇದಾವಲ್ಲ, ಇವು ಇಲ್ಲಿ ಸಮಾನತೆ ಇಲ್ಲ. ಅಸಮಾನತೆ ಅನ್ನುವಂಥದ್ದು ತಾಂಡವ ಆಡ್ತಾ ಇದೆ. ಈ ಅಸಮಾನತೆ ಇರುವವರಿಗೆ ದೇಶಕ್ಕೆ ಬಹಳ ದೊಡ್ಡ ಅಪಾಯ.